ಎಸ್ ಶ್ರೀ, ನಮ್ಮನ್ನ ಗಜಾನನ ಗ್ಯಾಂಗ್ ಆಗಿರ್ಬೋದು, ಹಲವು ಸಿನಿಮಾಗಳಲ್ಲಿ ರಂಜಿಸಿದ್ದೀರಾ. ಇದೀಗ ಜಸ್ಟ್ ಪಾಸ್ ಸಿನಿಮಾದ ಮೂಲಕ ಮತ್ತೊಮ್ಮೆ ನಮ್ಮನ್ನ ನಗ್ಸೋದಕ್ಕೆ ಫುಲ್ ಮೀಲ್ಸ್ ಥರ ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಬರ್ತಾ ಇದ್ದೀರಾ. ಈ ವರ್ಷ ನಮ್ಗೊಂಥರ ಹಬ್ಬ ಅಂತಲೇ ಹೇಳಬಹುದು. ನಿಮ್ಮ ಮೊದಲ ರಿಯಾಕ್ಷನ್ ಜಸ್ಟ್ ಪಾಸ್ ಸಿನಿಮಾದ ಬಗ್ಗೆ?
ಇವಾಗ ನಮಗೆ ಡಬಲ್ ಹಬ್ಬ. ನಮಗೆ ಆಲ್ರೆಡಿ ಸಿನಿಮಾ ರಿಲೀಸ್ ಆಗ್ತಿದೆ ಅಂದರೆ ದೊಡ್ಡ ಹಬ್ಬ ನಮಗೆ.
ಓಕೆ.
ಈಗ ಹಬ್ಬದ ದಿನ ಮತ್ತೆ ಹಬ್ಬದ ಬಗ್ಗೆನೇ ಮಾತಾಡ್ತಿದ್ದಿಲ್ಲ, ಡಬಲ್ ಹಬ್ಬ ಇದು.
ಹಾಂ ಹಾಂ
ಜಸ್ಟ್ ಪಾಸ್ ಒಂದೊಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಆಗಿರುವಂಥ ಒಂದು ಸಿನಿಮಾ ಇದು.
ಹಾಂ
ಈಗ ಫೇಲ್ ಆದರೆ ಒಂಥರ ಟೂ ಎಕ್ಸ್ಟ್ರೀಮ್ ಕೆಳಗೆ, ತುಂಬ just I mean distinction first class ಬಂದರೆ ಇನ್ನೊಂದಷ್ಟು ಆಪ್ಷನ್ಸು ತಲೆ ಕೆಟ್ಟೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಜಸ್ಟ್ ಪಾಸ್ ಆದರೆ ಏನೋ ಒಂಥರ ಸಮಾಧಾನ ತರುವಂಥ ವಿಷಯ.
ಹ್ಞೂ ಓಕೆ.
ಫುಲ್ ಕೆಳಗಿಲ್ಲ, ಫುಲ್ ಮೇಲೂ ಇಲ್ಲ, ಬೇಜಾನ್ ಆಪ್ಷನ್ಸ್ ಇದೆ ಲೈಫಲ್ಲಿ ಅನ್ನೋ ಥರ ಒಂದು ಫೀಲಿಂಗ್ ಇದು.
ಹಾಂ
ಸೊ ಇದರಲ್ಲಿ ನಮಗೆ ಇಂಥವ್ರಿಗೆ ಅಂತಲೇ ಒಂದು ಕಾಲೇಜ್ ಓಪನ್ ಮಾಡಿದ್ರೆ ಹೆಂಗಿರುತ್ತೆ, ಆಮೇಲೆ ಹಾಸ್ಟೆಲ್ ಓಪನ್ ಮಾಡಿದ್ರೆ ಹೇಗಿರುತ್ತೆ, ಅದರಲ್ಲೂ ಫ್ರೀ ಮಾಡಿದ್ರೆ ಇನ್ನೆಂಗಿರುತ್ತೆ, ಈ ಒಂದು ಕಾನ್ಸೆಪ್ಟಿಂದ ಬರ್ತಿರೋಂಥ ಒಂದು ಸಿನಿಮಾ ಇದು.
ಹ್ಞೂ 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 ಹಾಂ ಹಾಂ ಓಕೆ, ಒಂದು ನಿಮ್ಗೆ ಕೇಳಬೇಕು, ಈ ಜಸ್ಟ್ ಪಾಸ್ ಆದವರೇ ಅಚೀವ್ ಮಾಡೋದು ನಿಮ್ಗೆ ಗೊತ್ತಿದೆ, ರ್ಯಾಂಕ್ ಆದವರು ಇನ್ನೊಂದೇನೋ ಮಾಡ್ತಿರ್ತಾರೆ.
ಸೊ ಚೆನ್ನಾಗಿದೆ ಕತೆ. ಟ್ರೂ.
ನಾನು ತುಂಬ ಜನ ನೋಡಿದ್ದೀನಿ, ಜಸ್ಟ್ ಪಾಸ್ ಆದವರೇ ಏನೇನೋ ಕ್ಷೇತ್ರಗಳಲ್ಲೇ ಹೆಸರು ಮಾಡಿರ್ತಾರೆ, ಬಿಸ್ನೆಸ್ ಆಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ.
ಹೌದು.
ಏನು ಹೇಳ್ತಾರೆ ಶ್ರೀ ಅವರೇ, ನೀವು ಜಸ್ಟ್ ಪಾಸಾ ಅಥವಾ ರ್ಯಾಂಕ್ ಸ್ಟೂಡೆಂಟಾ?
ನಾನು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಓದ್ಕೊಂಡು ಡಿಸ್ಟಿಂಕ್ಷನ್ ರ್ಯಾಂಕ್ ಸ್ಟೂಡೆಂಟ್ ತೆಗೆದ್ಬಿಟ್ಟೆ. ಅದ್ರ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೋಬೇಕು ಅಂತ ಅನ್ನಿಸ್ತಿಲ್ಲ. ಈಗ ಜಸ್ಟ್ ಪಾಸ್ ಆಗಿದ್ದೀನಿ.
ನಿಜ ಒಂದ್ ಬ್ಯಾಕ್ಲಾಗು ಇಲ್ವಾ?
ಇಲ್ಲ, ಇತ್ತು, ಕ್ಲಿಯರ್ ಮಾಡ್ಕೊಂಡಿದ್ದೀನಿ.
ಮತ್ತೆ ರ್ಯಾಂಕ್ ಅಂತ ಹೆಂಗೆ ಹೇಳಿದ್ರಿ ನೀವು?
ಅಂದರೆ ಯಾರ ಲೈಫಲ್ಲಿ ಫೇಲ್ ಅಂದರೆ ಬ್ಯಾಕ್ಲಾಗ್ ಇರಲ್ಲ. ಇಂಜಿನಿಯರಿಂಗಲ್ಲಿ ಬ್ಯಾಕ್ಲಾಗ್ಸ್ ಇದ್ದೇ ಇರುತ್ತೆ, ಅದು ಕಾಮನ್.
ಹಾಂ ಹ್ಞೂ
ಅದು ಬ್ಯಾಕ್ಲಾಗ್ಸ್ ಇಲ್ಲದೆ ಇಂಜಿನಿಯರಿಂಗ್ ಪಾಸ್ ಮಾಡ್ಬಿಟ್ಟೆ ಅಂದರೆ ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿಲ್ಲ ಅಂತ ಅರ್ಥ ಅದು.
ಹಾಂ
ಸೊ ಆ ಥರ. ಸೊ ಬಟ್ ಚೆನ್ನಾಗಿ ಓದ್ಕೊಂಡಿದ್ದೆ ಮ್ಯಾಮ್ ನಾನು.
ಓಕೆ.
ಎಲ್ಲರ ಬಾಯಲ್ಲೂ ಒಳ್ಳೆ ಸ್ಟೂಡೆಂಟು, ಒಳ್ಳೆ ಹುಡುಗ, ತುಂಬ ಡಿಗ್ನಿಫೈಡ್ ಆ್ಯಂಡ್ ಡೀಸೆಂಟ್, ಒಳ್ಳೆ ಓದೋ ಹುಡುಗ ಅಂತ ನಾನು ಅನ್ಸ್ಕೊಂಡ್ಬಿಟ್ಟಿದ್ದೆ.
ಹಾಂ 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 Okay.
But for which I'm really not proud of.
ಹ್ಞೂ
ಈಗ ಜಸ್ಟ್ ಪಾಸ್ ಆಗಿ ನಾನು ಎನ್ಯಾಕ್ಟ್ ಮಾಡ್ತಿದ್ದೀನಿ, ಪಾತ್ರ ನಿರ್ವಹಿಸಿದ್ದೀನಲ್ಲ, ಏನೋ ಒಂಥರ ಥ್ರಿಲ್ಲು ಮೇಡಮ್ ಈ ಪಾತ್ರ ನಿರ್ವಹಿಸೋಕ್ಕೆ.
ಹ್ಞೂ ಓಕೆ.
ಅಂದರೆ ಅದೇ ಅಚೀವರ್ಸ್ ಮಾಡಿದಂತಹ, ಅಚೀವರ್ಸ್ಗೆ ಇರುವಂತಹ ಒಂದು ಇದು ಟ್ಯಾಗು, ಜಸ್ಟ್ ಪಾಸ್ ಆಗಿರ್ತಾನೆ.
ಹ್ಞೂ ಹ್ಞೂ
ಈಗ ಎಷ್ಟೋ ಕಂಪ್ನೀಲಿ ಕೆಲಸ ಮಾಡೋರು ಡಿಸ್ಟಿಂಕ್ಷನ್ ತೆಗೆದಿರ್ತಾರೆ, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರ್ತಾರೆ. ಬಟ್ ಕಂಪ್ನಿ ನಡೆಸೋನು ಫಸ್ಟ್ ಕ್ಲಾಸಲ್ಲಿ ಅದು ಜಸ್ಟ್ ಪಾಸ್ ಆಗಿರ್ತಾರೆ.
ಹ್ಞೂ
ಸೊ ಅದು ತುಂಬ ಮೋಟಿವೇಶನ್ ಅಲ್ವಾ?
Okay, super. S Pranathi, ನೀವು ಜಸ್ಟ್ ಪಾಸಾ ಅಥವಾ ರ್ಯಾಂಕ್ ಸ್ಟೂಡೆಂಟಾ?
In between average student, first class.
Okay. ಹಾಂ
PU ಆದಮೇಲೆ I think ಡಿಗ್ರಿನಲ್ಲಿ ಡಿಸ್ಟಿಂಕ್ಷನು, ಆಮೇಲೆ ತಿರ್ಗಾ ಮಾಸ್ಟರ್ಸ್ ಮಾಡ್ಬೇಕಾದ್ರೆ first class.
ಹಾಂ
First Class.
Super. Okay, just pass cinema ಮೂಲಕ ನಾಯಕಿಯಾಗಿ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾ ಇದ್ದೀರಾ, ಹೇಗಿದೆ ಖುಷಿ?
ಹೌದು.
ಆ್ಯಂಡ್ ಈ ವರ್ಷನೇ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಜಸ್ಟ್ ಪಾಸ್ ಸಿನಿಮಾದ ಬಗ್ಗೆ ಆ್ಯಂಡ್ ನಿಮ್ಮ ಜರ್ನಿಯ ಬಗ್ಗೆ ಹೇಳೋದಾದರೆ.
ತುಂಬ ಖುಷಿ ಆಗ್ತಿದೆ, ಬಟ್ ಅಷ್ಟೇ ನರ್ವಸ್ ಆಗ್ತಿದೆ, ಎಲ್ಲ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ, because small ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಇವಾಗ ಬಿಗ್ ಸ್ಕ್ರೀನಲ್ಲಿ I don't know how they'll accept me ಅಂತ ತುಂಬ ಭಯ ಇದೆ.
ಹ್ಞೂ
ಸೊ ಚಿಂಟು ಟಿವಿನಲ್ಲಿ ನಾನು ಒಬ್ಳು ಆ್ಯಂಕರ್ ಆಗಿ ನನ್ನ ಕರಿಯರ್ I think when I was in seventh standard ಅನ್ಸುತ್ತೆ ಆಂಕರಿಂಗ್ ಶುರು ಮಾಡಿದ್ದು.
Super.
ಅದಾದ್ಮೇಲೆ 10th ಅಲ್ಲಿ ಸೀರಿಯಲ್ ಮಾಡಿದೆ. ಆಮೇಲೆ ಡಾನ್ಸ್ ಕರ್ನಾಟಕ ಡಾನ್ಸ್ ಮಾಡಿದೆ. ಇವಾಗ ಡೆಬ್ಯೂ ಮಾಡಿದ್ದೆ ಮೂವಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.